What is this? ಇಲ್ಲಿ ನೀವು ನೋಡ್ತಿರ್ಬೋದು, ನಮ್ಮ ನಾಲ್ಕನೇ ತರಗತಿಯ ಮಕ್ಕಳು ಮತ್ತು ಅವರ ಕ್ಲಾಸ್ ಟೀಚರ್ ಆದಂತಹ ಕಿರಣ್ ಸರ್ ಅವರು ಒಂದು ಇಲ್ಲಿ ಎಕ್ಸ್ಪೆರಿಮೆಂಟ್ ರೆಡಿ ಮಾಡಿದ್ದಾರೆ. ಅಂದರೆ ಒಂದು ಪ್ರಾಜೆಕ್ಟ್ ರೆಡಿ ಮಾಡಿದ್ದಾರೆ. ಆ ಪ್ರಾಜೆಕ್ಟ್ ನೇಮ್ ಬಂದ್ಬಿಟ್ಟು ಸೋಲಾರ್ ಸಿಸ್ಟಮ್ ಅಂತ. ನಮಗೆ ಆಲ್ರೆಡಿ ಬಹುತೇಕವಾಗಿ ಎಲ್ರಿಗೂ ಗೊತ್ತಿದೆ, ಸೋಲಾರ್ ಸಿಸ್ಟಮ್ ಅಂದರೆ ಎಂಟು ಗ್ರಹಗಳು ಒಂದು ಸೂರ್ಯ ಸೇರಿ ಇರ್ತಕ್ಕಂತಹ ಸೋಲಾರ್ ಸಿಸ್ಟಮನ್ನು ಅವರು ತಮ್ಮ ತಮ್ಮದೇ ಆದಂತಹ ವಸ್ತುಗಳನ್ನು ಬಳಸ್ಕೊಂಡು, ಕಚ್ಚಾ ವಸ್ತುಗಳನ್ನು ಬಳಸ್ಕೊಂಡು ಸೊ ತುಂಬ ಅನುಕೂಲವಾಗುವಂತಹ ರೀತಿಯಲ್ಲಿ ತಯಾರು ಮಾಡಿದ್ದಾರೆ. ಮನೆಯಲ್ಲೇ ಸಿಗುವಂತಹ ವಸ್ತುಗಳನ್ನು ಬಳಸ್ಕೊಂಡು ಸೋಲಾರ್ ಸಿಸ್ಟಮ್ ಅನ್ನ ತಯಾರು ಮಾಡಿದ್ದಾರೆ. ಬಹುತೇಕ ಅದು ವರ್ಕ್ ಆಗುತ್ತೆ ಕೂಡ, ಅಂದ್ರೆ ರೊಟೇಟ್ ಆಗ್ತಾವೆಲ್ಲ ಕ್ಲೀನ್ ಆಗಿ. ನಮ್ಮ ಸೋಲಾರ್ ಸಿಸ್ಟಮ್ ಯಾವ ಥರ ವರ್ಕ್ ಮಾಡ್ತಕ್ಕಂಥದ್ದನ್ನ ನಮ್ಮ ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಈಗ ಅವ್ರ ಕಡೆಗಿಂದ ಒಬ್ಬೊಬ್ಬರೇ ಕಡೆಗಿಂದ ಎಕ್ಸ್ಪ್ಲನೇಷನ್ಸ್ ಕೇಳ್ತಾ ಹೋಗೋಣ. What is this?
Solar system.
Solar system. Okay, please.
There are eight planets in our solar system.
Okay.
First one Mercury, second one Venus, third one Earth, fourth one Mars, fifth one Jupiter, sixth, sixth one Saturn, seventh one Uranus, eighth one Neptune.
Okay. Okay.
The sun along with the eight planets in uh, and their moons is called solar system.
Okay.
The word solar comes from the Latin word the sol, that means sun. The gravitational pull of the sun does not allow the planets to, to go off the orbit. Name of the planet Mercury, Indian name Buddha. Uh, number of moons zero. Order from the sun. First amazing fact, very hot during the day and very cold at night.
ಮಗು ಸ್ಪಷ್ಟವಾಗಿ ಹೇಳ್ತು ಏನಂತಂದ್ರೆ, ಸೂರ್ಯನ ಸುತ್ತ ಎಂಟು ಗ್ರಹಗಳು ಸುತ್ತುತ್ತವೆ, ಅದನ್ನ ನಾವು ಸೌರವ್ಯೂಹ ಅಂತ ಕರಿತೀವಿ. ಸೌರವ್ಯೂಹ ಈ ಸ್ಪೆಷಲಿ ಪದವನ್ನು ನಾವು ಲ್ಯಾಟಿನಿಂದ ಬಾರೋಡ್ ಮಾಡ್ತೀವಿ. ಲ್ಯಾಟಿನಲ್ಲಿ ಸೋಲ್ ಅಂತ ಕರಿತೀವಿ. ಸೋಲ್ ಅಂದ್ರೆ ಆತ್ಮ, ಹಾಗಾಗಿ ಸೋಲ್ ಅಂದ್ರೆ ಸೂರ್ಯ ಅನ್ನೋ ಒಂದು ರೆಪ್ರೆಸೆಂಟೇಷನ್ ತಗೊಂಡು ಹೇಳ್ತೀವಿ. ಮತ್ತೆ ಇನ್ನೂ ಒಂದಿದೆ ಮರ್ಕ್ಯುರಿ. ಮರ್ಕ್ಯುರಿಯನ್ನ ಕನ್ನಡದೊಳಗಡೆ ನಾವು ಬುಧ ಅಂತ ಕರಿತೀವಿ. ಇಲ್ಲಿ ನೋಡ್ತಿರ್ಬೋದು, ಇದು ಬುಧ ಗ್ರಹ, ಸೂರ್ಯನಿಗೆ ಹತ್ತಿರದ ಗ್ರಹ. ಅದಾದ್ಮೇಲೆ ನೀವು ಇಲ್ಲಿ ನೋಡ್ತಿರ್ಬೋದು ವೀನಸ್. ವೀನಸ್ ಅಂದ್ರೆ ಶುಕ್ರ ಗ್ರಹ. ತದನಂತರ ಮೂರನೇ ಗ್ರಹ ಭೂಮಿ, ಇದು ಅತ್ಯಂತ ಹಸಿರಾಗಿರುವ ಗ್ರಹ ಅಂತಲೂ ಹೇಳ್ತೀವಿ. ಅದಾದ್ಮೇಲೆ ಮಾರ್ಸ್, ಕಡು ಕೆಂಪಾಗಿ ಕಾಣುವ ಗ್ರಹ. ಅದಾದ್ಮೇಲೆ ಜುಪಿಟರ್ ಅಂದ್ರೆ ಅತಿ ದೊಡ್ಡ ಗ್ರಹ, ಗುರುಗ್ರಹ. ಅದಾದ್ಮೇಲೆ ಶನಿ ಗ್ರಹ, ಉಂಗುರಾಕಾರ ಇರ್ತಕ್ಕಂಥದ್ದು. ಅದಾದ್ಮೇಲೆ ಯುರೇನಸ್ ಮತ್ತೆ ನೆಪ್ಚೂನ್ ಗ್ರಹಗಳ ಬಗ್ಗೆ ಆ ಮಗು ಹೇಳ್ತು. ಈಗ ಎಲ್ಲ ಗ್ರಹಗಳ ಬಗ್ಗೆ ಒಂದೊಂದೇ ಮಗು ಕ್ಲೀನಾಗಿ ಬಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗುತ್ತೆ.
I am explore about Venus.
Okay okay
Name of the planet, name of The planet Venus, Indian name Shukra.
Okay.
Number of moons zero.
Number of moons is zero. Okay.
Order from Sun second.
Okay. Okay.
Amazing fact, brightest planet. Thank you.
Thank you. ಅಂದರೆ ಆ ಮಗು ಹೇಳಿದ್ದೇನಪ್ಪ ಅಂತಂದರೆ ಶುಕ್ರ ಗ್ರಹ. ನೀವು ನೋಡ್ತಿರ್ಬೋದು, ಶುಕ್ರ ಗ್ರಹ ಎರಡನೇ ಗ್ರಹ. ಸೂರ್ಯನಿಂದ ಆರ್ಡರ್ ವೈಸ್ ತಗೊಂಡ್ರೆ ಎರಡನೇ ಗ್ರಹ, ಅತ್ಯಂತ ಹೊಳೆಯುವ ಗ್ರಹ ಅಂತಲೂ ಕರಿತೀವಿ. ಇದಕ್ಕೆ ಯಾವುದೇ ತರಹದ ಸ್ಯಾಟಲೈಟ್ಸ್, ಸ್ಯಾಟಲೈಟ್ ಅಂದ್ರೆ ನ್ಯಾಚುರಲ್ ಸ್ಯಾಟಲೈಟ್ಸ್ ಅಂತ ಕರಿತೀವಿ, ಸ್ವಾಭಾವಿಕ ಉಪಗ್ರಹಗಳು ಇರುವುದಿಲ್ಲ ಅಂತ ಮಗು ಹೇಳ್ತಿದೆ. ಮತ್ತೊಂದು ಹೇಳಿತ ಮಗು ಬ್ರೈಟ್ನೆಸ್ ಅಂದ್ರೆ ನೆನ್ಪಿಟ್ಕೊಳ್ರಿ, ಇಡೀ ಸೌರವ್ಯೂಹದಲ್ಲಿರುವ ಎಲ್ಲ ಗ್ರಹಗಳಲ್ಲಿ ಹೊಳೆಯುವ ಗ್ರಹ ಅಂದ್ರೆ ಏಕೈಕ ಗ್ರಹ. ನಾವು ಅನೇಕ ಸರ್ತಿ ಕಾಂಪಿಟೇಟಿವ್ ಫೀಲ್ಡಲ್ಲಿ ಓದ್ತಿರೋ ಗೊತ್ತಿರ್ಬೋದು, ಹೊಳೆಯುವ ಗ್ರಹ ಯಾವ್ದು ಅಂತ ಕೇಳ್ತಾನೆ. ಹೊಳೆಯುವ ಗ್ರಹ ಅಂದ್ರೆ ಶುಕ್ರ ಗ್ರಹ. ಯಾಕೆ ಹೊಳೆಯುತ್ತಿದೆ ಅಂತಂದ್ರೆ ಇದರಲ್ಲಿ ಅತಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಕಾರ್ಬನ್ ಇಂದ ಆಗಿರ್ತಕ್ಕಂಥ ಬೇರೆ ಬೇರೆ ಲೈಕ್ ಮಟೀರಿಯಲ್ಸ್ ಇದಾವೆ ಅಂತಕ್ಕಂಥದ್ದು ಗೊತ್ತಾಗ್ತಿದೆ. ಹಾಗಾಗಿ ಹೊಳೆಯುವ ಗ್ರಹ, ಸೂರ್ಯನಿಂದ ಎರಡು ಎರಡನೇ ದೂರದಲ್ಲಿರುವ ಗ್ರಹ ಮತ್ತು ಭೂಮಿಗೆ ಹತ್ತಿರದ ಗ್ರಹಗಳಲ್ಲಿ ಕೂಡ ಇದು ಒಂದು ಹೇಳ್ತಾ ಆ ಮಗು ಎಕ್ಸ್ಪ್ಲೇನ್ ಮಾಡ್ತು. Thank you.
I explain about Earth.
Okay.
Name of the planet Earth.
Okay.
Indian name Prithvi. Number of moons one. Order from Sun third. Amazing fact. Supports life. Thank you.
ಅಂದರೆ ಆ ಮಗು ಸ್ಪಷ್ಟವಾಗಿ ಹೇಳುತ್ತು, ಸೂರ್ಯನಿಂದ ಮೂರನೇ ದೂರದಲ್ಲಿರುವ ಗ್ರಹ ಅಂತಂದ್ರೆ ಭೂಮಿ. ಇದು ಇಂಗ್ಲೀಷಲ್ಲಿ ನಾವು ಅರ್ತ್ ಅಂತಲೂ ಕರಿತೀವಿ. In the solar system the single planet have the forest or nature ಅಂತ ಕರಿತೀವಿ. ಅಂದರೆ ಸೋಲಾರ್ ಸಿಸ್ಟಮ್ ಅಲ್ಲಿ ಸೌರವ್ಯೂಹದಲ್ಲಿರುವ ಎಲ್ಲ ಗ್ರಹಗಳಲ್ಲಿ ಒಂದೇ ಒಂದು ಗ್ರಹದಲ್ಲಿ ಹಸಿರು ಕಾಣ್ಬೋದು, ಅಂದರೆ ಗಿಡಗಳನ್ನು ಕಾಣ್ಬೋದು. ಆ ಗಿಡ ಅಂತಂದ್ರೆ ಅನ್ಡೌಟೆಡ್ಲಿ ಅದು ಭೂಮಿನೇ. ಜೊತೆಗೆ ನೀರಿರುವ ಗ್ರಹ ಅಂತಲೂ ಕರಿತೀವಿ, ನೀಲಿ ಗ್ರಹ ಅಂತಲೂ ಕರಿತೀವಿ. ಮತ್ತೆ ಒಂದು ಕೃತಕ ಉಪ ಸರಿ ಒಂದು ನೈಸರ್ಗಿಕ ಉಪಗ್ರಹ ಇದೆ, ಆ ಉಪಗ್ರಹವೇ ಭೂಮಿ. ಮತ್ತೆ ಸ್ವಾಭಾವಿಕ ಉಪಗ್ರಹ ಅಂತಲೂ ಕರಿತೀವಿ. ಆದರೆ ಕೃತಕ ಉಪಗ್ರಹಗಳು ಸಾವಿರಾರು ಇದಾವೆ. ಆ ಮಗು ಅದನ್ನ ಸ್ಪಷ್ಟವಾಗಿ ಎಕ್ಸ್ಪ್ಲೇನ್ ಮಾಡುತ್ತು.
I am explain about Mars.
Okay.
Name the planet Mars. Name the planet Mars.
Mars. Okay.
Number Indian name Mangala.
Okay.
N- number of moons two.
Okay.
Order from Sun fourth.
Okay.
Uh, amazing fact, appears red.
ಅಂದರೆ ಆ ಮಗು ಸ್ಪಷ್ಟವಾಗಿ ಹೇಳುತ್ತು, ಸೂರ್ಯನಿಂದ ನಾಲ್ಕನೇ ದೂರದಲ್ಲಿರುವ ಗ್ರಹ ಅಂತಂದ್ರೆ ಮಂಗಳ ಗ್ರಹ, ವಿ ಸರಿ ಮಾರ್ಸ್ ಅಂತ ಕರಿತೀವಿ. ನೀವು ಕೇಳಿರ್ಬೋದು, ಕಡು ಕೆಂಪಾಗಿ ಕಾಣುವ ಗ್ರಹ ಅಂತ ಕರಿತೀವಿ. ನೀವು ರಾತ್ರಿ ವೇಳೆಯಲ್ಲಿ ಸೂರ್ಯ ಮುಳುಗಿ ಒಂದು ಎರಡು ತಾಸಾದ್ಮೇಲೆ ಹೊಳೆಯುವ ಗ್ರಹ ಕಾಣಿಸುತ್ತೆ, ಅದೇ ಶುಕ್ರ. ಅದಾದ್ಮೇಲೆ ಕಡು ಕೆಂಪಾಗಿ ಕಾಣುವ ಗ್ರಹ ಅಂತಿದೆ, ಅದೇ ಮಂಗಳ ಗ್ರಹ ಅಂತ ಕರಿತೀವಿ. ಆ ಮಗು ಸ್ಪಷ್ಟವಾಗಾಯ್ತು ಹೇಳ್ತು. ಇದರಲ್ಲಿ ಎರಡು ಸ್ವಾಭಾವಿಕ ಉಪಗ್ರಹಗಳಿದ್ದಾವೆ, ಅದನ್ನು ಕೂಡ ಆ ಮಗು ಬಹಳ ಸ್ಪಷ್ಟವಾಗಿ ಹೇಳ್ತು.
I explain about Jupiter.
Jupiter. Okay.
Name of the planet
Jupiter, Indian name Brihaspati.
Jupiter. Okay.
Order number of moons seventy-nine. Order from Sun fifth. Amazing fact, largest planet. Thank you.
ಆ ಮಗು ಸ್ಪಷ್ಟವಾಗಿ ಹೇಳ್ತು, ಸೂರ್ಯನಿಂದ ಐದನೇ ಗ್ರಹ ಅಂತಂದ್ರೆ ಗುರುಗ್ರಹ, ಜುಪಿಟರ್ ಅಂತಲೂ ಕರಿತೀವಿ, ಬೃಹಸ್ಪತಿ ಅಂತ ಕರಿತೀವಿ. ಬೃಹಸ್ಪತಿ ಅಂದ್ರೆ ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಯಾವ್ದಾದ್ರು ಇದ್ರೆ ಗುರುಗ್ರಹ. ನೆನ್ಪಿಟ್ಕೊಳ್ರಿ, ಅತ್ಯಂತ ದೊಡ್ಡ ಗ್ರಹ ಯಾವ್ದಂತನೂ ಕೇಳ್ತಾರೆ, ಅತ್ಯಂತ ಚಿಕ್ಕ ಗ್ರಹ ಯಾವ್ದಂತನೂ ಕೇಳ್ತಾರೆ. ದೊಡ್ಡ ಗ್ರಹ ಅಂತಂದ್ರೆ ಗುರು, ಚಿಕ್ಕ ಗ್ರಹ ಅಂತಂದ್ರೆ ನೋ ಡೌಟ್ ಅದು ಬುಧ ಗ್ರಹ. ಮತ್ತೆ ಆ ಮಗು ಅದ್ರಲ್ಲಿ ಅಮೇಜಿಂಗ್ ಫ್ಯಾಕ್ಟ್ರಿ ಅಂತಂದ್ರೆ ದೊಡ್ಡ ಗ್ರಹ ಅಂತನೂ ಹೇಳ್ತು. Thank you.
I explain about Saturn.
Okay.
Name of the planet Saturn.
Hmm
Indian name Shani.
Okay.
Number of moon eighty-two.
Hmm
Order from Sun sixth. Amazing fact, fact, amazing fact, has rings.
fact, amazing fact. Okay. Hmm See, ಆ ಮಗು ಸ್ಪಷ್ಟವಾಗಿ ಹೇಳ್ತು, ಶನಿ ಗ್ರಹ. ನಿಮ್ ನೆನಪಿರ್ಲಿ, ಬಹುತೇಕವಾಗಿ ಶನಿ ಗ್ರಹ ಅಂದ್ರೆ ಎಲ್ರಿಗೂ ಒಂಥರ ಅಸಡ್ಡೆ. ಯಾಕಂದ್ರೆ ಯಾವ್ದಾರ ಜ್ಯೋತಿಷ್ಯ ಕೇಳುವಾಗ ಶನಿ ಗಿನಿ ಅಂತಂದ್ರೆ ತುಂಬಾ ಅಸ ಲೈಕ್ ತುಂಬಾ ಬೇಜಾರಾಗ್ತಾರೆ. ಆದ್ರೆ ಶನಿ ಆದ್ರೂ ಕೂಡ ನಮ್ಮ ಸೋಲಾರ್ ಸಿಸ್ಟಮ್ ಅಲ್ಲಿ ತನ್ನದೇ ಆದ ಒಂದು ವಿಭಿನ್ನವಾದಂತಹ ಶೈಲಿ ಇಟ್ಕೊಂಡಿರ್ತಕ್ಕಂತಹ ಗ್ರಹ. ನೆನ್ಪಿಟ್ಕೊಳ್ರಿ, ಸೌರವ್ಯೂಹದಲ್ಲಿ ಎರಡನೇ ದೊಡ್ಡ ಗ್ರಹ ಯಾವ್ದಾರು ಇದ್ರೆ ಶನಿ ಗ್ರಹ. ಇದರ ಇನ್ನೊಂದು ವೈಶಿಷ್ಟ್ಯ ಏನಪ್ಪಾ ಅಂತಂದ್ರೆ ಇದಕ್ಕೆ ತನ್ನದೇ ಆದ ಬಳೆಗಳ ಆಕಾರದಲ್ಲಿ ಅಂದ್ರೆ ರಿಂಗ್ಸ್ ಇರ್ತಕ್ಕಂತಹ ಗ್ರಹ ಅಂತಾನೂ ಕರೀತಾರೆ. Thank you.
I explain about Uranus. Name of the planet Uranus. Indian name Arun. Number of moons twenty-seven.
Okay
Order from Sun seventh.
okay.
Amazing fact, covered with gas. Thank you.
ಆ ಮಗು ಸ್ಪಷ್ಟವಾಗಿ ಹೇಳ್ತು, ಸೂರ್ಯನಿಂದ ಏಳನೇ ಗ್ರಹ ಅಂತಿದ್ರೆ ಯುರೇನಸ್ ಗ್ರಹ ಅಂತ ಕರಿತೀವಿ. ಅದು ನೀವು ನೋಡ್ತಾ ಹೋದ್ರೆ ಕೂಡ ಸ್ವಲ್ಪ ಶೀತ ಗ್ರಹಗಳ ಪಟ್ಟಿಗಳಲ್ಲಿ ಕೂಡ ಅದು ಬರ್ತದೆ. ಅಂದ್ರೆ ಶೀತ ಗ್ರಹ ಅಂತಾನೂ ಅದನ್ನು ಕರೀತಾರೆ. ಆ ಮಗು ಅದನ್ನು ಸ್ಪಷ್ಟವಾಗಿ ಹೇಳ್ತು. Thank
My, I, I explain about Neptune.
okay
Name of name of name of the planet Neptune.
okay okay fourteen.
Number of moons fourteen. fourteen.
Okay.
Order from Sun eight.
Okay okay.
Amazing fact, as as cold winds on eighth October two thousand nineteen. two thousand nineteen twenty new moons of Saturn were discovered. With this eighth to, so, of Saturn, highest of any any planet in the solar system.
ಅಂದ್ರೆ ಆ ಮಗು ಸ್ಪಷ್ಟವಾಗಿ ಹೇಳ್ತು, ನೆಪ್ಚೂನ್ ಗ್ರಹದ ಬಗ್ಗೆ ಹೇಳ್ತು. ಅಂದ್ರೆ ನೆಪ್ಚೂನ್ ಗ್ರಹ ಸೂರ್ಯನಿಂದ ಎಂಟನೇ ಗ್ರಹ, ಅಂದ್ರೆ ಆರ್ಡರ್ ವೈಸ್ ತಗೊಂಡ್ರೆ ಎಂಟನೇ ಗ್ರಹ. ನೆನ್ಪಿಟ್ಕೊಳ್ರಿ, ಅದು ಅತ್ಯಂತ ಶೀತ ಗ್ರಹ ಅಂತನೂ ಕರಿತೀವಿ. ಸೂರ್ಯನ್ ಬಿಟ್ಟು ಅತಿ ತುಂಬಾ ದೂರಕ್ಕಿರುವ ಗ್ರಹ ಅಂತನೂ ಕರಿತೀವಿ. Explain.
Yes, sir. I explain About rotation.
Okay,
When you play with a top, how does it move? The earth is also spin like a top. The imaginary line that goes toward the center of the earth is called axis. The earth is like the earth is slightly tilted. The movement of the, the, the movement of the earth on an imaginary axis, just like a top, is called rotation.
rotation. Okay,
It takes twenty-four hours to complete one rotation. This forms day and night. The earth, the top and bottom of the earth are the poles, the North Pole and the South Pole. The equator is the another imaginary line around the sun, which divides two halves into, into two halves, the southern hemisphere and the northern hemisphere. Next, explanation by Sanvi K M.
please explain.
Revolution. The movement of the earth around the sun is called revolution, which takes three sixty-five one by four days to complete one rotation. Revolution.
ಅಂದರೆ ಆ ಮಗು ಸ್ಪಷ್ಟವಾಗಿ ಹೇಳ್ತು, ಭೂಮಿ ಸೂರ್ಯನನ್ನು ಸುತ್ತಿ ಬರಲಿಕ್ಕೆ ಏನು ಸುತ್ತಿ ಬರ್ತಲ್ಲ ಅದನ್ನು ನಾವು ರೆವಲ್ಯೂಷನ್ ಅಂತ ಕರಿತೀವಿ. ಭೂಮಿ ಸೂರ್ಯನನ್ನು ಸುತ್ತಿ ಬರಲಿಕ್ಕೆ ಮುನ್ನೂರ ಅರವತ್ತೈದು ದಿವಸ ಮತ್ತು ನಾಲ್ಕನೇ ಒಂದು ದಿವಸ, ಅಂದರೆ ಕಾಲು ದಿನಗಳನ್ನು ತೆಗೆದುಕೊಳ್ತಂತ ಮಗು ಹೇಳ್ತು. ನೀವು ನೆನಪಿರಲಿ, ಪ್ರತಿ ವರ್ಷ ಫೆಬ್ರವರಿ ಕ್ಯಾಲೆಂಡರ್ ಏನಾರು ನೀವು ನೋಡಿದರೆ ಇಪ್ಪತ್ತೆಂಟು ದಿನ ಬಂದಿರ್ತತೆ. ಫೆಬ್ರವರಿ ತಿಂಗಳು ಯಾವಾಗಲೂ ಕ್ಯಾಲೆಂಡ್ರಲ್ಲಿ ಇಪ್ಪತ್ತೆಂಟು ದಿನ ಬಂದಿರುತ್ತೆ. ಆದರೆ ನಾಲ್ಕು ವರ್ಷ ಮೂರು ವರ್ಷ ಆದಮೇಲೆ ನಾಲ್ಕನೇ ವರ್ಷದ ಕ್ಯಾಲೆಂಡರ್ ನೀವು ಅಬ್ಸರ್ವ್ ಮಾಡಿದ್ರೆ ಇಪ್ಪತ್ತೊಂಬತ್ತು ದಿನ ಬಂದಿರುತ್ತೆ. ಲ್ಯಾಂಪ್ ಇಯರು, ಲೀಪ್ ಇಯರ್ ಅಂತಲೂ ಕೇಳಿರ್ತಾರೆ. ಯಾಕಂದರೆ ಕಾಲು ದಿನಗಳನ್ನೆಲ್ಲ ಸೇರಿಸ್ಕೊಂಡ್ರೆ ಒಂದು ದಿನ ಆಗುತ್ತೆ. ಹಾಗಾಗಿ ಪ್ರತಿ ಫೆಬ್ರವರಿ ಇಪ್ಪತ್ತೊಂಬತ್ತು ನಾಲ್ಕು ವರ್ಷಗಳ ಆದಮೇಲೆ ಇಪ್ಪತ್ತೊಂಬತ್ತು ದಿನ ಬಂದಿರ್ತದೆ. ಕಾರಣ ಏನಂದರೆ ಭೂಮಿ ಸೂರ್ಯನನ್ನು ಸುತ್ತಿ ಬರಲಿಕ್ಕೆ ಮುನ್ನೂರ ಅರವತ್ತೈದು ದಿವಸ ಮತ್ತು ನಾಲ್ಕನೇ ಒಂದು ದಿವಸಗಳ ಒನ್ ಬೈ ಫೋರ್ ಡೇಸ್ ತೊಗೊಂಡಿರ್ತಕ್ಕಂಥದ್ದು ತೊಗೊಂಡಿರ್ತತೆ ಅಂತ ಮಗು ಸ್ಪಷ್ಟವಾಗಿ ಹೇಳಿದೆ. What's your name?
My name is Maitri.
Maitri. You?
My name is Tirtharaj.
You?
My name is Himalashmi K.
You?
My name is Sanvi K M.
You?
Sunaina Banu J S.
My name is Manikanta.
Okay, you?
My name is Tippeswamy J. My name is Samruddhi G B. My name is Shashank P S. My name is Purushottam R.
Okay, ಇವತ್ತು ನೀವು ಸೋಲಾರ್ ಸಿಸ್ಟಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರಿ. ಈ ಸೋಲಾರ್ ಸಿಸ್ಟಮಲ್ಲಿ ಯಾವ ಗ್ರಹಗಳಿದ್ದಾವೆ, ಯಾವ್ಯಾವ ರೀತಿ ವರ್ಕ್ ಮಾಡ್ತಾವೆ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿದಿರಿ. ಈ ಪ್ರಾಜೆಕ್ಟ್ಗೆ ಯಾರಪ್ಪ ಗೈಡ್ಲೈನ್ಸ್ ಮಾಡಿದ್ದು?
Kiran sir.
Kiran sir. Which standard you?
Fourth standard.